ಈ ಬಾಡಿಗೆ ಮನ್ಯಾಗಿರೋ ಕರ್ಮ ಸಾಕಾಗಿತ್ತ ನಮಗ. ಈ ನೀರಿನ ಅರಬ್ ಒಂದು ಬಾಕಿ ಇತ್ತು ನೋಡಿ ಎಲ್ಲಾರ. ದೇವ್ರು ಸ್ವಂತ ಮನ್ಯಾಗಿರೋ ಹಣೆ ಬರ ಬರ್ದಾನ ಏನ್ ಇಲ್ಲೇ ಸಾಯದ ಹಣೆ ಬರ ಬರ್ದಾನ ಯಾರಿಗ್ ಗೊತ್ತ? ಕರೆಕ್ಟ್ ಹೇಳಿದಿ ಬಾ ಲಕ್ಷ್ಮಕ್ಕ. ಯವ್ವ ಸಾಕಾಗೈತ್ ನೋಡ್ ಜನಮ. ನಮ್ಮಪ್ಪ ಕೊಡೋದ್ ಕೊಡ್ತಾ ಯವ್ವ, ಒಂದ್ ಗೇಣು ಮನಿ ಇರೋಂಗರ ಕೊಟ್ಟಿದ್ರ ನೆಮ್ಮದಿ ಇತ್ ನೋಡ್ವ. ಹಾ ಇದೇನ ಯವ್ವ, ಈ ಬಸ್ ಫ್ರೀ ಆಗಿ ನನ್ ಗಂಡರ ಆಟೋ ಹೊಡ್ಯಾಕ್ ಹೋಕತಿ ಒಂದ್ ಮುಂಜಾಲಿಂದ ಸಂಜೆ ಮಟಾನು ನೂರು ರೂಪಾಯಿ ಬೋಣಿಗೆ ಆಗವಲ್ದ. ಏನ್ ಕೇಳ್ತೀಯಾರೇನಕ್ಕ, ಬಾಡಿಗೆ ಮನ್ಯಾಗ ಇರೋದೊಂದ್ ಸಂಕಟ ಬೇ. ತಿಂಗಳ ಅನ್ನ ಕೊಡದ ಬಾಡಿಗೆ ಕೊಡೋದು. ಹಾ ಮಕ್ಕಳು ಮರಿ ಸಾಲಿ ಯವ್ವ ತಲಿ ಚೆಟ್ಟಿರ್ದತ್ ನೋಡು.
ಏನಂತೀಯ ನಿನ್ ನಾವು ನೀನ? ಹಾ ಹಳಬಿಟ್ಟಿ ಮಗಳ, ನಿಮ್ಮ ಮೌನ ನಿನ್ನ ಬೋಸಡಿ ಮಗಳ ಹಚ್ಚಿ ಬಿಟ್ಟಿದಿ ನಿನ್ನೆ ಸುಟ್ಟು ವಟ ವಟ ವಟ.
ಎದಕ್ ಹೊಡಿತೀಯ ಮೂಳಿ? ನೋಡ ಲಕ್ಷ್ಮಕ್ಕ, ಕಿವ್ಯಾನು ಮುರ್ದ ನೋಡ್ಬೆ, ಯಾಡು ಹಂಗ್ ಹೊಡ್ದೈತಿ ಇದು ಮೂಳಿ. ಹೋಗ್ರಿ ಅಣ್ಣಾರ, ನೀವ್ ಯಾಕ್ರಿ ಇವತ್ತ ಮುಂಜಾನೆದ್ದಕ್ಕಿ ಮೇಲ್ ಕೈ ಮಾಡಾಕತ್ತೀರಿ? ಹೂನಯ್ಯಪ್ಪ, ಮುಂಜಾನೆದ್ದ ಏನಯ್ಯಪ್ಪ ನಿಮ್ಮ ಇಬ್ಳಾರ್ದು ಜಗಳ?
ಮತ್ತೇನ್ ಮಾಡಿದ್ರಿ? ಮೊದ್ಲ ಅಂಗಡ್ಯಾಗ ವ್ಯಾಪಾರ ಇಲ್ಲ ನೋಡ ಹೊಡ್ಯಾಕತ್ತ ನಾನ. ಅಂತದ್ರಾಗ ಈ ಮನಿ ಖಾಲಿ ಮಾಡಿ ಎಲ್ಲರೂ ಬೇರೆ ಮನಿ ಹಿಡಿನಂತ ನೋಡ್ರಿ. ನೀವ ಹೇಳ್ರಿ, ಹೊರಗ ಮನಿ ಎಷ್ಟು ದುಡ್ಡು ಅದಾವು ಬಾಡಿಗೆ ಅನ್ನೋದು.
ಹೌದ್ ಬಿಡ್ರಿ ಅಣ್ಣಾರ, ಹಿಂಗಾಗಿ ಹದಿನೈದು ವರ್ಷ ಆತ್ರಿ ಇದ ಒಟ್ರದಾಗ ಬಿದ್ದ ಸಾಯಕತ್ತ. ನಾವಂತ್ರು ನಮ್ಮ ಅತ್ತಿ ನಮ್ಮ ಮಾವ ಇದ ಒಟ್ರನಾಗ ಸತ್ ಹೋಗ್ಯಾರ್ರಿ. ಇನ್ ನನ್ನ ಗಂಡ ನಾನು ಇಲ್ಲೇ ಹರ ಹರ ಶಿವ ಶಿವ ಆಕ್ಕೇವ ಏನ್ ಯಾರಿಗ್ ಗೊತ್ತ?
ನೋಡಿದ್ರಿ ಅಕ್ಕಾರ, ಹಾ ಬಂದ್ ಆರ್ ವರ್ಷ ಆಗಿಲ್ಲ, ತಲಿ ಹಿಡಿಸ್ಬಿಟ್ಟಾಳ್ರಿ ನಿನ್ನೆ ಸುಟ್ಟು. ಬ್ಯಾರೆ ಓಣಿಗ್ ಹೋಗೋನು ಬೇರೆ ಮನಿ ನೋಡೋನು ಅಂತ ಹೇಳಿ. ಹೊರಗ್ ನೋಡಿದ್ರ ಎಂಟು ಹತ್ತು ಸಾವಿರ ಬಾಡಿಗೆ ಅದಾವ್ರಿ. ಹಾ ಈ ಒಟ್ರದಾಗ ಒಟ್ಟು ಹಳೆ ಬಿಲ್ಡಿಂಗ್ ಅಂತ ಹೇಳಿ ಕಡಿಮೆ ಕೊಟ್ಟಾನ.
ಹಾ ಕೊಟ್ಟಾನ್ ಕೊಟ್ಟಾನ್ ಕಡಿಮೆಗೆ ಜೋರಾಗಿ ಮಳಿ ಹತ್ತಂದ್ರ ಎಲ್ಲಿ ತಲೆ ಮೇಲೆ ಹೊತ್ಕೊಂಡು ಹೋತಾವ ಏನ ಗಾಡಿ.
ನೋಡಿದ್ರ ಅಕ್ಕಾರ, ನೋಡ್ರಿ ಬರೇ ಹಿಂಗಿದ್ರ ಉತ್ತರ ಕೊಡ್ತಾ ನೋಡ್ರಿ. ಎಂಟ್ ಹತ್ತು ಸಾವಿರ ರೂಪಾಯಿ ಬರೀ ಬಾಡಿಗೆ ಕೊಟ್ರ ಹೊಟ್ಟಿಗೆ ಏನ್ ತಿನ್ಬೇಕ್ರಿ?
ಅಣ್ಣಾರ ನೀವು ಹೋಗ್ರಿ, ಹೊತ್ತಾಗೈತ ನಿಮ್ ಕೆಲ್ಸಕ್ಕ, ನಾವೆಲ್ಲಾ ಕಿಚನ್ ಕುಂದ್ರಿಸಿ ಬುದ್ಧಿ ಹೇಳ್ತೇವೆ ಹೋಗ್ರಿ.
ಅಷ್ಟ್ ಮಾಡ್ರಿ. ಇವಳು ಅವಳಿಕಿನ ಏನ್ ತಲಿ ಹಿಡ್ಸಾಡ್ರಿ ನನಗ. ಹೊರಗಿನ ಟೆನ್ಷನ್ ಮತ್ತೆ ಮನಿಗೆ ಬಂದ್ಕೊಳ್ಳಿ ವಟ ವಟ ಪಿಟಿ ಪಿಟಿ ಕೇಳೋನ್ ನಾನು.
ಯಪ್ಪ ತಮ್ಮಾರ ಹೋಗ್ರಿ, ಏನಾರ ಮಾಡಿಟ್ಟಾನ ನಾಷ್ಟ ಮಾಡಿ ನೀವು ಹೋಗ್ರಿ, ನಾ ಎಲ್ಲಾ ಆಕಿಗೆ ತಲೆಯಾಗಿನ್ ತೆಗಿತೇವಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ ಅಕ್ಕಾರ. ನಾ ಸಂಜೆ ಮುಂದೆ ಬರೋದ್ರಾಗ ಈಕಿ ನೆಟ್ಟಗಾಗಿರ್ಬೇಕು ನೋಡ್ರಿ.
ನೋಡಿದೇನ ಲಕ್ಷ್ಮಕ್ಕ, ಗಂಡ ಇದು ಊರು ಬಂಡ. ಅಲ್ಲ ಮೀನಾಕ್ಷವ್ವ, ಇಡೀ ದಿಕ್ ದೇಶನ ಅಡ್ಡಾಡಿ ಬಂದೇವಿ, ನೀ ಏಟ್ ಬಾಡ್ಗಿ ಮನಿ ನೋಡಿ? ಆ ನಿಮ್ಮ ಅಪ್ಪ ನಂಗೆ ಇಡೀ ಊರ ಅಡ್ಡಾಡೇನಿ. ಒಂದಿಟ್ಟು ಪಗಾರ ಲೇಟ್ ಗೀಟ್ ಆದಾಗ ತಡ್ಕೊಳಂಗಿಲ್ಲ ಬಾಡ್ಯಾರ ಮನಿ ಮಾಲಕ್ರ ಅಂತರು ಅದಾರ. ನೀರೆಲ್ಲ ತುಂಬ್ಕೊಂಡು ಸಾಕಾಗಿಂದ ಇನ್ನೂ ನಳ ಬರಾಕ್ ಕುಂತಿದ್ರು ಮಾತ್ರ ಬಾಡಿಗೆ ಇದ್ದರಿಗೆ ಬಿಡ್ತಾರ ಅಂತರು ಅದಾರ. ಅಷ್ಟ ಯಾಕ ಯವ್ವ, ಮನಿಗೆ ಯಾರ ಬೀಗ್ರು ಬೀಗ್ರು ಬಂದ್ರ ಯಾಕೆ ಇಷ್ಟ ಮಂದಿ ಬಂದಾರ ಅಂತ ಕೇಳೋರು ಅದಾರ. ಆದ್ ಹೋಗ್ಲೇ ಯವ್ವ, ಮನಿ ಓಟು ಒರಸ್ರಿ ತೊಳಿರಿ ತಿಕ್ರಿ ಅನ್ನೋರು ಅದಾರ. ಅಷ್ಟ ಅಲ್ಲ ಯವ್ವ, ವರ್ಷಕ್ಕೊಮ್ಮೆ ಪೇಂಟ್ ಹೊಡಿಬೇಕಂತ ಅಂತರು ಅದಾರ. ಏಟಿದ್ರ ಪುಣ್ಯ ಬಿಡ ಯವ್ವ, ನಾವೊಂದ್ ಮುದುಕಿ ಮನೆ ಬಾಡ್ಗಿ ಇದ್ನಿ ಯವ್ವ, ಕರ್ಮಂತ್ರು ಎದೆದಕ್ಕೂ ಬೇಡ. ಹೂನ ಲಕ್ಷ್ಮಕ್ಕ, ಆ ಹಡ್ಬಿಟ್ಟಿ ಮುದುಕಿತ್ವ ಹೇಳ್ತೇನೆ ನಿನ್ ಮುಂದ. ಇಲ್ಲೋಡ ಚಪಾತಿ ಮಾಡ್ಕೊಡ್ಬೇಕ್ ನಾ ಮುಂಜಾನೆ, ಆ ರಾತ್ರಿ ಮತ್ತ ಸುಡ ರೊಟ್ಟಿ ಮಾಡ್ಕೊಡ್ಬೇಕ ಅದಕ್ಕ. ಮತ್ತ ಬಾಡ್ಗಿ ನೋಡಿದ್ರ ನೂರ್ ರೂಪಾಯಿ ಕಡಿಮೆ ಮಾಡ್ತಿದ್ದಿದ್ದಿಲ್ಲ. ಹೂನ ಯವ್ವ, ಬೆಂಟ್ಲಿ ಅದ್ರಂತ ಮನಿ ಮಾಲಕ್ತಿನ ಜಗತ್ನಾಗ ಎಲ್ಲಿ ಸಿಗಾಕಿಲ್ಲ ನೋಡ್ ಹುಡುಕಿದ್ರ. ಮನಿಗೆ ಮಂದಿ ಬಾಳ್ ಬಂದ್ರ ಊಟಕ್ ನೀಡ್ಬಾ ಅಂತ ಕರಿತಿತ್ತ. ಹಬ್ಬದಾಗ ಕರ್ಚಿಕಾಯಿ ಉಂಡಿ ಒಂದೊಂದ್ ಡಬ್ಬಿ ಮಾಡಿಸ್ಕೊಳ್ಳೋದ ಮೂಳಿ. ಮತ್ತ ತನ್ನಕಿ ಯವ್ವ ನಮ್ ಹಿಂದ ಬಾಡಿಗೆ ಇದ್ದರು ನೀ ಏಟ್ ಮಾಡಿ ಯವ್ವ ಕೆಲಸ, ನಿನಕಿಂತ ಹೆಚ್ಚಿಗೆ ನಮ್ಮನ್ನ ಕುಂದ್ರಿಸಿ ಎಲ್ಲ ಮಾಡ್ಕೊಡ್ತಿದ್ಲ ಯವ್ವ. ಪಾಪ ಆಕಿದು ಮಗಂದು ಟ್ರಾನ್ಸ್ಫರ್ ಆತಂತ ಹೇಳಿ ಮನಿ ಬಿಟ್ಟು ಹೋದ್ಲು ಅಂತ ಹೇಳಿ ಮತ್ತೆ ಟೀಕಾ ಮಾಡ್ತಿದ್ಲು ಮೇಲೆ. ಅಯ್ಯ ಈ ಮುದೋಡಿದ್ ಬೇಷ್ ಐತ್ವಾ ಅದ ಅಂತಾನೆ ಇಂಥ ಹಡಬಿಟ್ಟಿ ಮುದುಕಿ ಮನಿ ಆಗಿದ್ರ ಹೋಗ ಯವ್ವ ನಾ ಎಂಟು ದಿನ ಇರ್ತಿದ್ದಿಲ್ಲ ಬಿಡು. ಕೇಳ್ತೀನೋ ಲಕ್ಷ್ಮಕ್ಕ, ನನಗೂ ರಗತ ಕುದಿತಿತ್ತು. ನನ್ ಗಂಡಗ ಆರಾಮಂದಿದ್ದಿದ್ದಿಲ್ಲ ಯವ್ವ ಅವಾಗ. ಏನ ಒಂದ್ ಆರ್ ತಿಂಗಳು ಬಾಳ ಕಾಯ್ಕೊಳಕ್ ಹೇಳಿದ್ರು ಡಾಕ್ಟರ್, ಹೊಟ್ಯಾಗ ಜ್ವರ ಕಾಯೋದಕ್ಕ. ಹಿಂಗಾಗಿ ಸಮೀಪ ಆಕೈತಿ ಅವ್ನ್ ಕೆಲ್ಸಕ್ಕೆ ಹೋಗಕಂತ ಬಾಳ ತಡ್ಕೊಂಡಿವ ಮುದುಕಿನ್ ನಾನು. ಮತ್ತೊಂದ್ ಆರ್ ತಿಂಗಳ ಅಲ್ಲೇ ಎಂಟು ದಿನ ಇಲ್ಲೊಂದ್ ಎಂಟು ದಿನ ಇದ್ದು ಹೊತ್ತುಗಳದು ಯವ್ವ ಹನ್ನೊಂದು ತಿಂಗಳ ಹೆಂಗ್ ಮುಗ್ಸಿದ್ನೆ ಹೆಂಗಿಲ್ಲ ನೋಡ ಯವ್ವ. ಮೊದಲ ಮುದೋಡಿ ಮನಿ ಖಾಲಿ ಮಾಡಿದ್ ನೋಡ್ ನಾನು. ಅಲ್ಲ ಯವ್ವ ಒಟ್ಟು ದೂರ ಆದ್ರ ಆಕಿತ್ ಬಿಡ ನೀನ, ಹೆಂಗದಿಯ ನೀನ ಹನ್ನೊಂದ್ ತಿಂಗಳ? ಅಯ್ಯೋ ಅಯ್ಯೋ ಹನ್ನೊಂದ್ ತಿಂಗಳ ಆಗ ಮಟ ಅಡ್ವಾನ್ಸ್ ಹೊಳ್ ಕೊಡಂಗಿಲ್ಲ ಅಂತ ಯವ್ವ. ಇನ್ನೇನ್ ಮಾಡ್ತಿ ಮತ್ತ, ಇರಾಕ ಬೇಕಲ್ಲ ಯವ್ವ. ಎಂತೆಂತರ್ ಇರ್ತಾರ ಅಂತ ನಾ ಜಗತ್ನ್ಯಾಗ. ಕೇಳ್ತೀಯನ ಮೀನಾಕ್ಷಿ, ಈ ಒಟ್ರ ಹೇಳ್ತೇನವ ಹತ್ತು ಪಾಲಿ ವಾಸಿ ನೋಡ್ಬೆ. ಹೊರಗ ಅಷ್ಟು ಸರಳ ಇಲ್ಲ ಮನಿ ಮಾಲಕರು ಯವ್ವ. ನಾವು ಮೂರ್ ಮನಿ ಅಡ್ಡಾಡಿ ಬಂದೇವೆ ಯವ್ವ. ನನ್ನ ಮದುವೆ ಆದ ಕಾಲಕ್ಕ ಎದೆದಕ್ಕೂ ಬೇಡ ಯವ್ವ. ಇಲ್ಲಿ ಬಂದಿಂದ ಒಟ್ಟು ಸ್ವಂತ ಮನಿ ಅನ್ಸೇತ್ ನೋಡು. ಇನ್ನೇನು ನಮ್ಮ ಮುದುಕ ಒಟ್ಟು ತಡ್ಕೊಂತತಿ ಬಾಡ್ಗಿಗೆ ಬಾಡ್ಗಿಗೆ. ನೀರಿಂದ ಏನು ಅಂತ ಅರಬಿಲ್ಲ. ಆ ಎರಡ್ ನಳ ಹಾಕ್ಸನ ತಾಲಾಗ ಎಂಟೆಂಟು ಹತ್ತತ್ತು ಕೊಡ ತುಂಬ್ಕೋಬೋದ್ ಬಿಡು, ಏನು ಅರಿ ಇಲ್ಲ. ಹುನ ಯವ್ವ, ಒಂದ್ ಬಿಟ್ಟು ನಾಲ್ಕು ಡ್ರಮ್ ತಗೊಂಡ್ವಿ ಅಂದ್ರ ತುಂಬಿಟ್ಕೋಬೋದ್ವಿ. ಇನ್ನೇನು ಒಟ್ಟು ಮಳೆಗಾಲದಾಗ ಅಲ್ಲೋಟ್ ಇಲ್ಲೋಟ್ ಸೋರ್ತಾವ. ಏನ್ ಮಾಡೋದು, ಒಂದ್ ಕಿಲೋ ಸಿಮೆಂಟ್ ತಂದು ಕಲಿಸಿ ಹಾಕೊಂಡ್ರ ಅಥವಾ ಮತ್ತೇನ್ ಮಾಡೋದು? ಆಟ ಬಿಡ ಯವ್ವ. ನಾ ಅಂತೂ ನಿರ್ಧಾರ ಮಾಡ್ಬಿಟ್ಟೆ ನೋಡುವ ಲಕ್ಷ್ಮಕ್ಕ, ಈ ಒಟ್ಟರ್ಲಿಂದ ಹೋಗ್ಬೇಕಂದ್ರ ಸ್ವಂತ ಮನಿ ಮಾಡ್ಕೊಂಡ ಹೋಗ್ಬೇಕ, ಇಲ್ಲಂದ್ರ ಮನಿ ಓನರ್ಗಳು ಕಾಟ ಯಾರ್ ತಡ್ದಾರ? ಖರೇನ ಯವ್ವ, ಇದು ಮನಿ ಸಣ್ಣದಕ್ಕತ್ತಂತೇಳಿ ನನ್ನ ಮದುವೆ ಆದ ವರ್ಷ ಒಂದ್ ಮನಿ ಹಿಡ್ದಿದ್ದೀವ, ನೋಡಾಕ ದೊಡ್ಡದಿತ್ತು ಬಿಡು. ಆ ಮುದುಕಿ ಹತ್ತು ಗಂಟೆ ಅಂದ್ರ ಗೇಟ್ ಚಾವಿ ಹಾಕ್ಬಿಡಕ್ವ ಮುಂಚಿ ಬಾಗ್ಲಕ್ಕ. ಆ ಹಿಂದಾಗಡ್ಸಿ ನನ್ನ ಗಂಡಂದರ ಹನ್ನೊಂದು ಕೆಲಸ ಬಿಡೋದು ಯವ್ವ. ಗೇಟ್ ಹತ್ತಿ ಜಿಗಿತಿತ್ತೇವ ನನ್ನ ಗಂಡ. ಆದರ ಹಳೆ ಗೇಟ್ ಬೇ ಮೂವತ್ತು ಫುಟ್ ಇತ್ತದ. ಗೇಟ್ ಚಾವಿ ಹಾಕ್ತಿದ್ರೆ ಮತ್ತ ಅಡ್ಡಾಡೋರ್ ಹೆಂಗ್ ಅಡ್ಡಾಡ್ಬೇಕಂತ? ಹೋಗ ಯವ್ವ ಮೀನಾಕ್ಷಿ, ಏನ್ ಕಳ್ತಿದ್ಯಾ ಯವ್ವ? ಅದೇನ ಮನಿ ಇಲ್ದರ್ಗೆ ಮಾನ್ ಇಲ್ಲಂತ ಅಡ್ಡಾಡರ ಅಡ್ಡಾಡ್ರಿ ಹಾಳಾಗ್ಯಾರ ಹೋಗ್ರಿ ಅಂದು ಹತ್ತು ಗಂಟೆಗೆ ಚಾವಿ ಹಾಕಿ ಮಕ್ಕೊಂಡ್ಬಿಡೋದು ಲೈಟ್ ಆರಿಸಿ. ಅವಾಗರ ಯಾ ಬ್ಯಾಟ್ರಿ ಇಲ್ಲ ಪಾಟ್ರಿ ಇಲ್ಲ, ಒಂದು ಲಾಟ ನಿತ್ವ ಮನ್ಯಾಗ, ಲಾಟನ ಹಚ್ಚಿ ನಿಂತ್ಕೋಬೇಕ್ ನಾ ಗೇಟಿಗೆ. ಪಾಪ ನನ್ನ ಗಂಡ ಬಂದಿಂದ ಅವಾಗ ಉಂಡು ಅವಾಗ ಮಕ್ಕೊಳ್ಳೋದ್ ನಾವ. ಕತಿ ಇಷ್ಟ್ ಕತಿ ಇತ್ ನೋಡ್ಬೆ ಅವಾಗ. ದೇವ್ರ ಪುಣ್ಯಕ ನಮ್ಮ ಅತ್ತಿ ವಾಕಿಂಗ್ ಬರ್ತಿದ್ಲಂತ ಈ ಒಟ್ಟರ ಕಡೆ. ಮನಿ ಓನರ್ ಕೂಡ ಮಾತಾಡಿ, ಬೇಡ ಬೇಡ ಮನಿ ಸಣ್ಣದಾದ್ರೂ ಪರವಾಗಿಲ್ಲ, ಮಂದಿ ಚಲೋ ಅದಾರ ಓನರ್ ಚಲೋ ಅದಾರ, ಒಬ್ರಿಗೊಬ್ರು ಆಸ್ರಕ್ಕತ್ವಾ ಒಂದ ಓಣ್ಯಾಗ ಅಂದು ಬಡ ಬಡ ಇಲ್ಲಿ ಬಂದ್ ಸೇರ್ಕೊಂಡಾರ್ ಬೇ. ಎಲ್ಲಿ ಹೋಗಿಲ್ಲ ನೋಡ್ ಒಟ್ರ ಬಿಟ್ಟು. ನೋಡ್ರಿಪ್ಪ ಹೊರಗ ಹೆಂಗ್ ಅದಾರ ಇವ ಮನಿ ಓನರ್ಗಳು, ಬಾರಿ ಮಜಾ ಮಜಾ ಅದಾರ. ಈಟ ಕೇಳಿ ಹಿಂಗ ಅಂತಿದಿ ನೀನ? ಹೂನ ಯವ್ವ, ಅವ್ರು ಸಗ್ಗದಿ ಸ್ವಂತ ಮನಿ ಕಟ್ಟಿಸ್ಬಿಟ್ಟಿರ್ತಾರ ಯವ್ವ. ತಲ್ಯಾಗ ಹದ್ನಾರ್ ಕೊಂಬ ಬಂದಿರ್ತಾವ ಯವ್ವ ಅವ್ರಿಗೆ. ಇನ್ನೇನ ಈ ಓನರ್ ಅಜ್ಜನು ಒಮ್ಮೆಮ್ಮೆ ಎತ್ರ ಪತ್ರ ಮಾತಾಡ್ತೈತ್ರಿ ಬಂದಾಗ ಯವ್ವ. ಅದ್ರದ್ದು ಹೆಂಡತಿ ಕೂಡ ಜಗಳ ಮಾಡಿರ್ತೈತಲ್ಲ, ಅವತ್ತೊಟ್ಟು ಬಿ ಪಿ ಏರಿರ್ತೈತಿ. ಏನಿಲ್ಲ, ಅವ ಬಂದಿರ್ತಾನಲ್ಲ ಎತ್ತರ ಪತ್ರ ಮಾತಾಡಕತ್ನಂದ್ರ ಜಗ್ ಗೊಟ್ಟು ಸಕ್ರಿ ಹಾಕಿ ಒಂದ್ ಕಪ್ ಚಾ ಮಾಡಿ ಕೊಟ್ಟಿವಿ ಅಂದ್ರ ಕುಡುದು ಕೂಲ್ ಅಕ್ಕ ನೋಡು. ಹೌದಾ ನೀನ? ಒಂದ್ ಕಪ್ ಚಾ ಒಟ್ಟು ಏನ್ರ ತಿನ್ನಾಕ್ ಕೊಟ್ವಿ ಅಂದ್ರ ಕೂಲಾಗಿ ಮತ್ತ ಯವ್ವ ಎಕ್ಕ ಅಂದ್ ಮಾತಾಡಿ ಹೊಕ್ಕತಿ. ಹೌದನ್ರಿ? ಹ್ಞೂ ಲೇ ಮೀನಾಕ್ಷಿ, ಹಂಗ ಬಂದಿರ್ತಾನಲ್ಲ, ಯಾಕಂದ್ರ ಯಜ್ಜ ಉಣ್ಣು ತಿನ್ನು ಕುಡಿ ಒಂದಿಟ್ ಏನಾರ ಅಂದ್ ಕೊಟ್ವಿ ಅಂದ್ರ ಮತ್ತ ಒಟ್ಟು ಕೂಲ್ ಆಕತಿ. ಹಂಗ ಬೇಡ, ವಯಸ್ಸಾಗಿರ್ತೈತೆ ಮತ್ತ ಕಾಗ್ಯದಂಗ ಆಗೈತದ ಮುದುಕ.
ಅಲ್ಲಲೇ ಮೀನಾಕ್ಷವ್ವ, ಮೊದ್ಲ ನಿನ್ ಗಂಡನ ವ್ಯಾಪಾರ ಇಲ್ಲ ಅಂತ. ಹಾ ಪಾಪ, ಮತ್ತೆ ಏನ್ ಮಾಡ್ಬೇಕು? ಹೆಚ್ಚಿನ ಬಾಡಿಗೆ ಮನಿ ಹಿಡಿದು ಏನ್ ಮಾಡ್ತಿ ಅಂತ ನೀನ? ಹೌದ್ ಬಿಡ್ರಿ, ಮತ್ತ ಯಾವಾಗ ಚಂದನ ಮನ್ಯಾಗಿರೋದು? ಯವ್ವ ಮೀನಾಕ್ಷವ್ವ, ಚಂದನ ಮನ್ಯಾಗಿರ್ಬೇಕಂದ್ರ ಚಂದಾಗಿ ದುಡ್ಮಿನ ಹುಡುಕೋಬೇಕ. ಹಂಗ ಚೌಲಕ್ ಮೇ ಡೌಲಕ್ ಮಾಡ್ಕೊಂತ ಹೊಂಟ್ರ ಬೇ, ನಾಳೆ ಸಾಲ ಮಾಡ್ಕೊಂಡು ಹಿಂದಾಗಡೆ ಎತ್ತರ ಪತ್ತರ ಜೀವನ ಆಕತಿ. ಹೂನ ಯವ್ವ, ನಮ್ಮ ಹಾಸ್ಕಿದ್ದಟ್ಟ ಕಾಲ್ ಚಾಚ್ಬೇಕ. ಏನ್ ಅಂತ ಪರಿ ತ್ರಾಸ ಐತಿ? ಹಾ ಬಿಡುವ, ನಮಗೇನ್ರ ಎದಕ್ಕರ ಹಿಡಿತಾರ ಮಾಡ್ತಾರ, ಅಲ್ಲಿ ಕುಂದ್ರಬೇಡ್ರಿ ಇಲ್ಲಿ ನಿಂದ್ರಬೇಡ್ರಿ, ಏನಾರ ಒಂದು ಕಿಟಿ ಪಿಟಿ ಮಾಡ್ತಾರ ಅಂದ್ರ ಮಾತ್ ಬೇರೆ. ಯಾಡಕ್ಕೂ ಮುದ್ಕ ಮುದ್ಕಿ ಕಣ್ ಕಾಣೋದಿಲ್ಲ. ಎಲ್ಲರ ಕುಂದ್ರು ಎಲ್ಲರ ಹೇಳು, ಏನಾರ ಒಣಾಕ ಏನಾರ ತೆಗಿ, ಆ ಕೇಳವ್ರಿಲ್ಲ ಹೇಳವ್ರಿಲ್ಲ ಬೇ. ಇಂಥ ಮನಿ ನಿನಗೆ ಎಲ್ಲಿ ಸಿಗ್ಬೇಕ ಅಯ್ಯವ್ವ ಈ ಊರಾಗ? ನಮಗೂ ದೊಡ್ಡ ದೊಡ್ಡ ಮನಿ ಹಿಡಿದು ಹೋಗ್ಬೇಕಂತ ಆಸೆ ರಗಡ್ ಐತಿ ಬೇ, ಇಲ್ಲದ ನಮಗೂ. ಆದ್ರ ನಮ್ಮ ಬಜೆಟ್ ನೋಡ್ಕೋಬೇಕ, ನಮ್ಮ ಹಾಸ್ ಕೆಟ್ಟ ಐತಿ ಅದನ್ನ ಕಾಲ್ ಚಾಚ್ಬೇಕ. ಹೂನಾ ಯವ್ವ, ಚಂದ ನೋಡಿ ದೊಡ್ಡ ಮನಿ ಹಿಡ್ಕೊಂಡು ಹೋದ್ವಿ ಅಂದ್ರ ಆ ಓನರ್ಗಳು ಕಾಟ ಯಾರ್ ತಡ್ದಾರ ಯವ್ವ? ಈಗ ಆರು ವರ್ಷ ಆತ್ ಮದುವೆ ಆಗಿ, ಹಾ ಇನ್ನು ಮಕ್ಕಳಿಲ್ಲ ಮರಿ ಇಲ್ಲ, ಒಂದೆರಡು ಹಡಿ ಇಲ್ಲೇ ಇದೆ ಒಟ್ರದಾಗ. ಒಟ್ಟು ರೊಕ್ಕ ಕೂಡ್ಸಿಟ್ಕೋ, ಹಿಂದಾಗಡ್ಸೆ ಒಟ್ಟು ತಿಂಗಳ ತುಂಬವು ಮಾಡವು ಜಗ ಮಾರ್ತಿರ್ತಾರ. ಅಂತವ್ ಯಾವರ ಪತ್ತೆ ಹಚ್ಚಿ ಸಸ್ತಾದಾಗ ಒಂದ್ ಏನ್ ಜಗ ತಗೊಂಡ ಒಂದ್ ತಗಡಾಗೋಲ್ದಕ ಒಂದೆರಡು ಗೋಡೆ ಆಗೋಲ್ದಕ ಹಾಕಿಸ್ಕೊಂಡು ಅವಾಗ ಹೋಗೋದ್ ವಿಚಾರ ಮಾಡ ಯವ್ವ. ಇಲ್ಲಿಂದ ಓದಿ ಹುಚ್ಚಮಂಗ್ಯನ ಹಾಕಿ. ಹೌದನ್ರಿ ಲಕ್ಷ್ಮಕ್ಕರ? ಯವ್ವ ಇಟೆಲ್ಲ ತ್ರಾಸ ಇರೋದಕ್ಕ ನನ್ನ ಗಂಡ ಮರೇ ಬೇಡ ಅಂತ ಇಲ್ಲಿ ಬಿಟ್ಟು ಹೋಗಾಕ. ಮತ್ತ ಅವ್ರಿಗೆ ಅನುಭವ ಇರ್ತೈತಿ ಬೇ ಎಲ್ಲ. ಹಾ ಅದಕ್ಕ ಚಂದಾಗಿ ಹೇಳ್ತಾರ ಬುದ್ಧಿವಾದನ. ಗಂಡ ಹೇಳ್ತಾನಂದ್ರ ಕೇಳೋದ್ ಕಲ್ಕೊರ ಮೀನಾಕ್ಷವ್ವ. ಎಲ್ಲಿಟ್ಟಿದಿ ಬುದ್ಧಿನ? ಆ ಕುಡಕಲ್ಲ ಪಡಕಲ್ಲ ಗಂಡ ಪಾಪ ಆಟ ದುಡಿತೈತಿ, ಚಂದಾಗಿರಾಕ್ ಗೊತ್ತಿಲ್ಲ ನಿನಗ ಬಾಳೆವ. ಅದ ಅಂತಾನೆ ನೀನ ಮುಂಜಾನೆದ್ದು ಒಂದ್ ನಮ್ನಿ ಇರ್ತೈತ್ ನನ್ನ ಗಂಡ. ಹಾ ರಾತ್ರಿ ನೋಡಿದ್ರ ಒಂದ್ ನಮ್ನಿ ಆಗಿರ್ತಾನ. ಹಂಗಿದ್ರ ಒಂದಿನ ಇದ್ ಬಾಳೆ ಮಾಡ್ತಿದ್ದಿಲ್ ಬಿಡ ನೀನ. ಇಲ್ಲಿ ಬಿಡ್ರಿ ಸುಳ್ಳ ಯಾಕನ್ಬೇಕು ಅಂತವ್ ಯಾವ ಚಟ ಇಲ್ಲ. ಮತ್ತ ತಾಳ್ದಷ್ಟು ಮನುಷ್ಯ ಬಾತತಿ. ಇಲ್ಲಿಂದ ಹೋಗ್ಬೇಕಂದಿ ಒಂದ್ ಗೇಣ್ ಆಗೋಲ್ದಕ ಚೋಟ್ ಆಗೋಲ್ದಕ ಒಂದ್ ಜಗ ಹಿಡಿದ್ ಹೋಗದ ವಿಚಾರ ಮಾಡ.
ಏನವ ಎಲ್ಲಾರು ಓಣ್ಯಾಗ ಹೆಣ್ಮಕ್ಳು ದೊಡ್ಡ ಮೀಟಿಂಗ ನಡ್ಸಿರಲ್ಲ.
ಯವ್ವ ಬಂತ್ ನೋಡುವ ಓನರ್ ಅಜ್ಜ, ಇನ್ನು ಒಂದನೇ ತಾರೀಕೆಲ್ಲ ಐತ್ ನೋಡು. ಆಗ್ಲೇ ಮರುವಾಗಿ ಬಾಡಿಗೆಗೆ ಬಂದಿದ್ದ ನೀವ. ಇಪ್ಪತ್ತು ದಿನಕ್ಕ ಬಾಡಿಗೆ ಬಂದಾನಲ್ಲಿ ಸರಿ. ಅಯ್ಯ ಲಕ್ಷ್ಮಕ್ಕ, ಚಲೋ ಚಲೋ ಅಂದಂಗಿದೇನೆ ಇವ ಮುದೋಡೆ. ಏನ್ ಮಾಡ್ಬೇಕು ಬಿಡ ಅಜ್ಜ, ಕೆಟ್ಟ ಬಿಸಿಲು ಮತ್ತೆ ಒಟ್ಟು ಮಾತಾಡಿ ಟೈಮ್ ಪಾಸ್ ಮಾಡ್ಕೊಂತೇವಿ.
ನಿಮ್ದು ಏನದ ಬಿಡವ ಹೆಣ್ಮಕ್ಳ ಕತಿ, ಕಾಗವ್ ಕರ್ಗ ಗುಬ್ಬವ್ ಬೆಳಗ್ ಅಂತ ಹೇಳಿ. ಬಾಡ್ಗಿ ಕೊಡ ವಿಚಾರ ಐತ್ಯೋ ಏನ್ ಇಲ್ಲೋ?
ಯಾಕ್ರಿ ಅಜ್ಜಾರ, ಮೊನ್ನೆರ ಒಂದನೇ ತಾರೀಕಿಗೆ ಬಾಡಿಗೆ ಕೊಟ್ಟೇವಿ, ಇನ್ನು ಎಲ್ಲ ಐತಿ?
ನನಗೆಲ್ಲಾ ದ್ಯಾಸ ಐತಿ, ನಿಮಗ್ ದ್ಯಾಸ ಐತಿಲ್ ನೋಡ್ರಿ.
ಅಲ್ಲ ಅಜ್ಜ, ಈಗ ಇಪ್ಪತ್ತು ದಿನ ಆತು ಬಾಡಿಗೆ ಕೊಟ್ಟ, ಆಗ್ಲೇ ಇಪ್ಪತ್ತು ದಿನಕ್ಕೆ ಬಾಡಿಗೆ ಬರ್ತತನ?
ಇಪ್ಪತ್ ದಿನ ಆತ, ಇಪ್ಪತ್ತೆಂಟು ದಿನ ಆತ.
ಅಯ್ಯಯ್ಯ, ಈ ಮುದೋಡ್ಯಾಗ ಹುಚ್ಚ ಹಿಡ್ದತ್ ಬಿಡಿ ಈ ಸರಿ. ಹಾ ಇಪ್ಪತ್ತು ದಿನ ಆತು ಬಾಡಿಗೆ ಒಯ್ದು ಇಪ್ಪತ್ತೆರಡು ದಿನ ಅಂತತಿ. ಇವ ಏನ್ ತಲೆ ಹಿಡ್ಸಾಕತ್ತ ಮುದುಕಿದ ಮುಂಜಾನೆ ಬಂದ. ಅಯ್ಯಯ್ಯ ಅಜ್ಜ, ಹೋಗು ಕ್ಯಾಲೆಂಡರ್ ನೋಡ್ಕೊಂಡ್ ಬರೋಗ, ಎರಡ್ ದಿನ ಆಗೈತ್ ಗೊತ್ತಾಕತಿ.
ಏ ಲಕ್ಷ್ಮವ್ವ, ತಣ್ಣಗಿರ ನೀನ, ನನಗದೆಲ್ಲ ಗೊತ್ತಿಲ್ಲ. ಕರೆಕ್ಟ್ ಬಾಡ್ಗಿ ಉಷ್ಟುರ್ದು ಒಂದ್ ತಿಂಗಳ ಆಕಿತ್ ನನ್ನ ಮನಿ ಖರ್ಚಿಗೆ. ಈ ಸರಿ ಓಸು ರೊಕ್ಕ ಖಾಲಿ ಆಗೈತಿ ಏನ ನನಗ್ ಗೊತ್ತಿಲ್ಲ. ನಾಳೆ ಬಾಡ್ಗಿ ಬೇಕಂದ್ರ ಬಾಡ್ಗಿ ಬೇಕ.
ಅಲ್ರಿ ಅಜ್ಜಾರ, ನೀವ್ ಎತ್ಬೇಕತ್ ಇಬ್ಬರು ಅಜ್ಜ ಅಮ್ಮ ಕೂಡ ಖರ್ಚು ಮಾಡಿ ರೊಕ್ಕನ. ಹಾ ಇಪ್ಪತ್ತ ದಿನಕ್ಕ ಖರ್ಚಾಗ್ಯಾವ ರೊಕ್ಕ ಅಂತ ಹೇಳಿ ಒಂದನೇ ತಾರೀಕು ಅಂತ ಬಂದ್ರ ಹೆಂಗ್ ಕೊಡ್ಬೇಕ್ರಿ ಬಾಡ್ಗಿನ? ಅದ ಅಂತಾನೆ ಅಜ್ಜ, ನಿನ್ನ ಕೈಯಾಗಿನ ರೊಕ್ಕ ಆದ್ರ ನಾವೇನ್ ಮಾಡೋಣ?
ನಮ್ದು ಒಂದನೇ ತಾರೀಕಿಗೆ ಕೊಡೋದೈತಿ, ಒಂದನೇ ತಾರೀಕಿಗೆ ಕೊಡ್ತೇವೆ ಬಾಡಿಗೆನ.
ಏ ಅದೆಲ್ಲ ಆಗುದಿಲ್ಲ ಬಿಡ್ರಿ ಬಾ, ಏನೋ ಅಂತಾರಲ್ಲ ಸುಮ್ನೆ ಆತಾಗ ಮನಿ ಖಾಲಿ ಮಾಡ್ಬಿಡ್ರಿ.
ಅಯ್ಯಯ್ಯ ಅಜ್ಜ, ನಿಂದ ಬೇಷ್ ಐತೆ. ಈ ಸರಿ ಪಿಕ್ಚರ್ ನೋಡಕ ಮೂರ್ ಬರೆ ಕರ್ಕೊಂಡು ಹೋಗಿ ಅಮ್ಮನ್ನ ಇಪ್ಪತ್ತು ದಿನದಾಗ. ಹಾ, ಯಾತ್ ಬೇಕತ್ ರೊಕ್ಕ ಖರ್ಚು ಮಾಡಿ ಬಾಡಿಗೆ ಕೊಡ್ರಿ ಅಂದ್ರ ಎಲ್ಲಿಂದ ಕೊಡ್ಬೇಕ?
ಏನ್ ಮಾಡ್ಲಿ ಬೇ ತಂಗಿ, ಪಿಕ್ಚರ್ ಹೋಟೆಲಿ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರ ನನ್ನ ಹೆಂಡತಿ ರೊಟ್ಟಿಗೆ ಹಂಚ ಇಡಂಗಿಲ್ವೇ.
ಇದೇನ್ರಿ ಅಜ್ಜ ಈ ನಮ್ನಿ ಅಳಾಕತ್ತತಿ? ಯವ್ವ ಒಂದಿಟ್ಟು ಡ್ರಾಮಾ ಕಂಪನಿ ಇದ್ದಂಗ ಐತದ ಮುದುಕ. ರೊಟ್ಟಿ ಸಂಬಂಧ ಮುದುಕಿನ ಚೈನಿ ಹೊಡಸ್ತತಿ ಮುದುಕ. ಹೊಗ್ಗ ಅವನವನ ಎಲ್ಲಾರ್ದು ಒಂದೊಂದ್ ಕತಿನ.
ನಾಲ್ಕು ಮನಿದು ಐದೈದು ಸಾವಿರ ಹಿಡಿದ್ರು ಇಪ್ಪತ್ತು ಸಾವಿರ ರೂಪಾಯಿ ಆತ. ನಾಲ್ಕ ದಿನದಾಗ ಚೈನಿ ಹೊಡೆದವ್ ನನ್ನ ಹೆಂಡತಿ. ಏನ್ ಮಾಡ್ತಿ ಇಂತ ಹೆಂಡತಿ ತಗೊಂಡು ಏನ್ ಮಾಡ್ತಿ ಹೇಳು, ಸಾಕಾಗೈತಿ ಜನ್ಮಕ್ಕ ಉರುಳಾಗ್ಬಿಟ್ಟತಿ. ಆ ಜನ್ಮಕ್ಕೂ ಇಂತ ಹೆಂಡತಿ ಬೇಡ.
ಈ ಮುದುಕುಗೊಂದು ಎಂಬತ್ತರ ಮೇಲೆ ಅದಾವ. ಅಲ್ಲ ಆಟ ಕಟವಾಳ ಏಂತಿದ್ದ ಎಂಬತ್ತು ದಾಟ್ಯಾನ ಅಜ್ಜ. ಭಗಾನ ಚಲೋ ಏಂತಿ ಸಿಕ್ಕಿದ್ರ ಹೊಗ್ಗ ನೀನ ನೂರ ಎಂಟು ವರ್ಷ ದಾಟ್ತಿದ್ನ ಬಿಡು. ಕೇಳ್ತೇನ ಬೇರೆ ಅಣಕ್ಕ, ಆಕಿ ನಿಗ್ರಕ್ಕ ಇವಂದು ಆಯಾಸ ಏರಾ ಕುಂತತಿ. ಯವ್ವ ಏನಾರ ಯಾಕೆ ಏರ್ವಲ್ದು ಇದ ತಗೊಂತ ನಮಗೆಲ್ಲ ಬಾಡಿಗೆ ಏರಿಸ್ತೈತೆ ಏನ ಆ ಟೆನ್ಷನ್ ನನಗ. ಅಲ್ಲ ಅಜ್ಜ, ನಮ್ಮ ಒಂದನೇ ತಾರೀಕಿಗೆ ಪಗಾರ ಅಕ್ಕಾವ, ನೀ ಎಪ್ಪತ್ತ ದಿನಕ್ಕೆ ರೊಕ್ಕ ಆಗಿ ಮಾಡ್ಕೊಂಡ್ ಬಂದ್ರ ಪಗಾರ ಕೊಡ್ಬೇಕಲ್ಲ ನಮಗ್ ಕೊಡೋರು.
ಅದನ್ನೆಲ್ಲ ಏನ್ ಹೇಳ್ಬೇಡ್ರಿ ತಂಗಿ. ಆ ನನ್ನ ಹೆಂಡತಿಗೆ ಗೋಬಿ ಮಂಚೂರಿ ತಗೊಂಡ್ ಹೋಗ್ಬೇಕ್ ನಾ ಈಗ, ನನಗ್ ರೊಕ್ಕ ಬೇಕಂದ್ರ ಬೇಕು.
ಅಯ್ಯೋ ನನ್ನ ಬಾಳೆವ, ಎರಡು ಮುದೋಡಿ ಮುದೋಡೆ ಹಲ್ಲ ಇಲ್ದ ಬಾಯಾಗ ಗೋಬಿ ಮಂಚೂರಿ ತಿಂತಾವ. ಏನ್ ಹಲ್ಲಿಗೆ ಇದ್ದಿದ್ರ ಏನೇನ್ ತಿಂತಿದ್ವ ಏನ್ ಯಾರಿಗ್ ಗೊತ್ತ? ಅವ್ವ ಈ ಮುದುಕ ಏನ್ ತಲೆ ಹಿಡ್ಸೈತಿ ಕಣ್ಣೀರ್ ಹಾಕೊಂತ ಎಲ್ಲಾರ ಇದ್ರ ದರಿದ್ರ ನಮಗ ಚೊಕ್ಕತಿ. ಅಜ್ಜ ಹೋಗ್ಲಿ ಬಿಡು, ನಿನ್ ಗೋಬಿ ಮಂಚೂರಿಗಾದ್ರ ನೂರ್ ರೂಪಾಯಿ ಕೊಡ್ತೇನೆ ನನ್ನ ಹಂತೇಲಿದು ಬಾಡಿಗ್ಯಾಗ ಮುರಿತೇನಂತ.
ಯಾಕ ಬೇ ತಂಗಿ ಹೆಂಗ್ ಕಾಂತತಿ? ನಾನು ಭಿಕ್ಷಾ ಬೇಡಕ್ ಬಂದೆ ನಾನು, ಬರೇ ಗೋಬಿ ಮಂಚೂರಿ ತಗೊಂಡ್ ಹೋದ್ರ ನನಗೆ ಎಣ್ಣೆ ರೊಕ್ಕ ಕೊಡೋರು ಯಾರ? ಒಂದನೇ ತಾರೀಕಿಗೆ ಬಾಡಿಗೆ ಕೊಡುವಂತ್ರಿ ಬೇಕಾದ್ರ ಎಲ್ಲಾರು ಒಂದೊಂದ್ ಸಾವಿರ ರೂಪಾಯಿ ತಾರಿ ಇಲ್ಲಿ ಹೇಳ್ತಾನಿ.
ಯವ್ವ ಇದು ಮುದುಮೂಳಿ ಎಣ್ಣೆ ಗಿರಾಕಿನ ಬಿಡು. ಯವ್ವ ಮುದುವ ಕಣ್ಣೀರ್ ಹಾಕೊಂತ ಎಲ್ಲ ನನ್ನ ಕಣ್ಣಾಗ ತಿವಿತೈತನ ಕೋಲ. ಏ ಅಜ್ಜ, ಒಂದೊಂದ್ ಸಾವಿರ ಎಲ್ಲಿಂದ ತರು ನಯಪ್ಪ? ನೂರ್ ನೂರ್ ರೂಪಾಯಿ ಕೊಡ್ತೇವೆ ತಗೋ ಬಾಡಿಗೆ ರೊಕ್ಕದಾಗ ಮುರಿ ಅಂತಿ. ನಾಲ್ಕುನೂರು ರೂಪಾಯಿ ಕೊಡ್ತೇವೆ ನಾಲ್ಕು ಮಂದಿ ಕೂಡಿ.
ಹ್ಮ್ ನಾಲ್ಕುನೂರು ರೂಪಾಯಿ ಅಂದ್ರೆ ಎರಡ್ ನೂರು ರೂಪಾಯಿ ತಿನ್ನಿಸ್ ಹೋಗತಿ, ಒಂದ್ ಎರಡ್ ನೂರು ರೂಪಾಯಿ ನನ್ನ ಪ್ಯಾಗಿಗೆ ಆಕ್ಕತಿ. ಹ್ಮ್ ಹೋಲ್ ಬಿಡಿ, ಇವತ್ತೊಂದ್ ದಿನದ್ ನಡೀತೈತಲ್ಲ, ನಾಳಿದ್ ಮತ್ತೆ ವಿಚಾರ ಮಾಡೋಣ. ಹಾ ಹಾ ತಗೋರಿ ಬಾ, ಬಾಳ ದಿನ ಆತ ನಮ್ಮ ಆಟೋದಾಗ ಅದೀರಿ ಅಂತ ಹೇಳಿ ತಡ್ಕಂತಾನಿ. ಮುಂದಿನ ತಿಂಗಳ ದೌಡ್ ಬಾಡಿಗೆ ಕೊಡ್ಬೇಕು ನೋಡು.
ಆತ್ ಬಿಡ, ಈ ಅಜ್ಜಿಗೆ ಏನ್ ವಾರಕ್ಕೊಮ್ಮೆ ಬಾಡಿಗೆ ಕೊಡ್ಬೇಕಾ ಏನ? ಚಲೋ ಚಲೋ ಅಂದ್ವಿ ಇಷ್ಟೊತ್ತನ ಇವಂಗೂ ಸ್ವಂತ ಮನಿ ಭೂತ ಹೊಕ್ಕೊಂತ ನೋಡು. ಯವ್ವ ಹೋಲ್ ಬಿಡು ಲಕ್ಷ್ಮಕ್ಕ, ನಿಚ್ಚಳಿಲ್ಲ ಮುದುಕ ಒಟ್ಟ ಕುಡ್ದ ಬಂದಾನೀಗ. ಯಾಕಾಗೋಲ್ದಕ್ಕ ನೂರ್ ನೂರ್ ರೂಪಾಯಿ ಕೊಟ್ಟು ಕಳ್ಸಾನ, ನಾಳೆ ಮಾತಾಡಿದ್ರತ ಮುದುಕಿ ಕೊಟ್ಟು ಹೋಗಿ. ಮುದುಕಿಗೆ ಏನ್ರ ಗೊತ್ತಾತಂದ್ರ ಇವ್ನ ಇಟಿ ಟಿ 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 ಹರಿತಾ ನೋಡಕಿ. ಹೌದು ಅಜ್ಜ, ಮನಿ ಹಂಚ ಒಡದಾವ ಮ್ಯಾಗ. ಹಾ ಎಲ್ಲ ಬೇಕಲ್ ಸೋರ್ತಾವ ಮಳಿ ಬಂದ್ರ.
ಅವ್ಯಾಕ್ ಸೋರ್ತಾವ? ಹಾ ಹಳೇ ಮಂಗಳೂರು ಅಂತವ ಸೋರಿದ್ದಿಲ್ಲ ಬಿಡಿ ಎಂದು. ನಿಮ್ ಹುಡುಗರು ಆ ಕ್ರಿಕೆಟ್ ಪರ್ಕೆಟ್ ಆಡಿ ಬಾಲ್ ಗಿಲ್ ಬಿದ್ದು ಹೊಡೆದಾವ. ಆದಂತ್ರು ನನಗ್ ಸಂಬಂಧ ಇಲ್ಲ. ಎರಡ್ ಹಂತರ ತಂದು ಹೊದಸ್ಕೋರಿ, ಇಲ್ಲಾಂದ್ರೆ ಒಟ್ಟು ಸಿಮೆಂಟ್ ಕಲಿಸಿ ಹಾಕಸ್ಕೋರಿ.
ಅದಾಗೋಲ್ದಕ್ ಬಿಡ ಅಜ್ಜ, ಇನ್ ಮೇಲೆ ಬ್ಯಾಸ್ಗಿ ನೀರ್ ಸಾಲ್ವಲ್ದ. ಹಾ ಒಂದ್ ಟಾಕಿನಾರ ಕಟ್ಟಸಿ ಎಲ್ಲಾರ ನಡುವೆ.
ಅವ್ವ ಜಾತ್ರೆ ಮಾಡಲ್ವಾ ನೀವ್ ಯಾವ್ದಾರ? ನಮಗ ಬಾಡ್ಗಿ ಸಾಲ್ವಲ್ದು, ಬಾಡ್ಗಿ ಏರ್ಸ್ಬೇಕಂತ ನಾ ಅದನಿ. ಎಲ್ಲಿಂದ ಟಾಕಿ ಕಟ್ಸಕ್ ಹೋಗ್ಲಿ? ಒಂದ ಟಾಕಿ ಒಳಗ ನೀರ್ ತುಂಬಿ ಹೊಡೆದಾಡಿ ಸಾಯೋಕ್ಕಿಂತ ಒಂದೊಂದು ಇನ್ನೊಂದ್ ಇನ್ನೊಂದು ಡ್ರಮ್ ತಗೊಂಡು ಬಿಡ್ರಿ.
ಬಾರಿ ಹಡಿಬಿಟ್ಟಿ ಮುದುಕೈತ್ ಬಿಡು. ಹಾ ಕುಡದ್ ನಿಷೇಧಾಗ ನೋಡು ಹೆಂಗ್ ಉತ್ರ ಕುತ್ರ ಕೊಡ್ತಾನ. ಅವ್ವ ಇವಂಗ ರೊಕ್ಕ ಕೊಟ್ಟು ಕಳ್ಸನ, ನಾ ಮುಂಜಾನೆ ಹೋಗಿ ಆ ಮುದುಕಿ ಕೊಟ್ಟು ಮಾತಾಡಿದ್ರಾತ. ಕರೇನ ಆ ಮುದುಕಿ ಹೇಳಿದ್ರ ಬಾಯಿ ಮುಚ್ಕೊಂಡು ಹೂ ಅಂತತಿ ಮುದುಕ. ಮುದ್ಕೊಂಡ್ ಕೀರಿಕಾಯಿ ಆ ಮುದುಕಿ ಕಡೆ ಐತಿ, ಬೇಚಂಗ್ ತಿರುವಿದ್ಲಂದ್ರ ಬಾಯಿ ಮುಚ್ಕೊಂಡ್ ಕುಂದಿರ್ತತಿ. ತಗೋರಿ ಅಜ್ಜಾರ.
ಯವ್ವ, ಮಕ್ಕಳಿಲ್ಲ ಮರಿ ಇಲ್ಲ ನನಗ. ಆ, ನೀವ ಮಕ್ಕಳಿದ್ದಂಗ ಬೇ ಹೊಸರು ಕೇಳಿದ ಕೂಡಲೇ ರೊಕ್ಕ ಇಲ್ಲ ಅನ್ನಂಗಿಲ್ಲ. ಮಕ್ಳು ಹೆಂಗ ತಂದಿದ್ ರೊಕ್ಕ ತಗದು ಚಕ್ಕನ ಕೊಡ್ತಾರ ಹಂಗ ಕೊಡ್ತಿರ್ಬೇ.
ಯವ್ವ ಈ ಮೂಳಿ ರೊಕ್ಕ ಕೊಡ್ಲಿಕ್ರು ಆತತಿ, ಕೊಟ್ರು ಆತತಿ, ಇದ್ರದೇನ್ ತಿಂಡಿ ಯವ್ವ ಇವತ್ತ? ಯವ್ವ ಏನ್ ತಲಿ ಹಿಡ್ಸೈತೆ ಕುಡುಕ್ ಮೂಳಿ. ಯವ್ವ ಹಂಗ ರಂಬಿಸಿ ಕಳ್ಸ್ರಿ ಯವ್ವ ಮುದುಕನ್ನ. ಎಜ್ಜ ಎದಕ್ ಕಣ್ಣೀರ್ ಹಾಕ್ತಿಪ್ಪ, ಹೋಗು ಅಮ್ಮ ಕಾಯಕತ್ತಿರ್ಬೇಕು ಮನ್ಯಾಗ ಒಬ್ಬಾಕೆ ಆಗ್ಯಾಳ.
ಬೇಷ್ ನೆನಪ್ ಮಾಡಿದಿ ನೋಡ್ಬಾ ತಂಗಿ. ಹೌದು, ನಮ್ಮ ಮನ್ಯಾನಕಿ ಒಬ್ಬಾಕಿ ಇರಕ ಗನ ಹೆದರ್ತಾಳ, ಕತ್ಲಾತಂದ್ರ ಗನ ಹೆದರ್ತಾಳ.
ಹ್ಮ್ ಹರೇದ್ ಹುಡುಗಿ ಪಾಪ ಹೆದರ್ತಾಳ, ಹೋಗ್ ದೌಡ್ನಿ. ಇದನ್ನೆಲ್ಲ ನೋಡಿದ್ರ ಜೀವನ ಅಟ್ಟ ಸರಳ ಇಲ್ಲ. ಹಂಗ ಬಿಡ ಮೀನಾಕ್ಷಿ, ಐದು ಬಳಸವ ಬೇ, ಒಮ್ಮೆ ಹಂಗ ಒಮ್ಮೆ ಹಿಂಗಿರದ ಜೀವನ. ಆ ಯವ್ವ ಕುಡ್ದಾಗಟ್ಟ ಇಟ್ಟು ನಾಟಕ ಮಾಡಿ ಹೊಕ್ಕತಿ, ಮತ್ತಿನ್ ಯಾವಾಗ ಏನ ಬರದು. ಆದ್ರೂ ಆ ಮುದುಕಿ ಕೊಟ್ಟು ಹೇಳೇ ಬರ್ಬೇಕ ಮುದುಕುಂದ. ಕರೇನಲ್ಲ ರೇಣವ, ಒಟ್ಟ ಆ ಮುದುಕಿ ಕಡೆ ಹೋಗಿ ಮುದುಕುಂದ ಬಿಗಿ ಮಾಡೇ ಬರ್ಬೇಕ. ನಾಳೆ ಎಲ್ಲಾರ ಐದು ಗಂಟೆ ಸುಮಾರು ಹೋಗಿ ಆ ಮುದುಕಿ ಕಡೆ ಒಟ್ಟು ಹೇಳಿ ಮಾತಾಡಿ ಬರೋಣಂತ. ಹಂಗ ಮನಿ ಸೋರೋದನ್ನು ಒಟ್ಟು ಹೇಳ್ಬೇಕ. ಹೋಗನ್ ತಗೋರಿವ, ನಾಳೆ ಒಟ್ಟು ಮಾತಾಡೇ ಬರೋಣ ಹೋಗಿ. ಯವ್ವ ಬರ್ತೇನವ, ನನ್ನ ಗಂಡ ಊಟಕ್ ಬರ ಹೊತ್ತಾತ, ಊಟಕ್ ನೀಡ್ತಾನಿ. ನಾನು ಹೊಕ್ಕನ್ರಿಪ್ಪ, ಸಿಟ್ನ್ಯಾಗ ನನ್ನ ಗಂಡ ಏನ್ ತಿನ್ನ ಏನ್ ಬಿಟ್ನ, ಹೋಗಿ ಒಟ್ಟ ಅಡಿಗೆ ಮಾಡ್ತಾನಿ. ತಡ್ರೆ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡಿ ಹೋಗ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.